ಗೀತಾ ಮಹಾತ್ಮೆ. ಶ್ರೀ ಭಗವಾನುವಾಚ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥಮನೋಗತಾನ್ ಆತ್ಮನ್ಯೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞಸ್ತದೋಚ್ಯತೆ. ಯಾವಾಗ ವ್ಯಕ್ತಿಯು ಮನಸ್ಸಿನಲ್ಲಿರುವ ಎಲ್ಲ ಕಾಮನೆಗಳನ್ನು ಸಂಪೂರ್ಣವಾಗಿ ಛೇದಿಸಿ ಆತ್ಮನಿಂದ ಆತ್ಮನಲ್ಲಿಯೇ ಸಂತುಷ್ಟನಾಗಿರುತ್ತಾನೋ ಅಂತಹವನು ಸ್ಥಿತಪ್ರಜ್ಞ ಎಂದು ಹೇಳಲ್ಪಡುತ್ತಾನೆ ಎನ್ನುತ್ತಾನೆ ಭಗವಂತ. ಸ್ಥಿತಪ್ರಜ್ಞನಾದವನು ಎಲ್ಲ ಕಾಮನೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ತನ್ನೊಳಗೆ ತಾನೇ ತನ್ನಿಂದಲೇ ಆತ್ಮಧ್ಯಾನ ಮತ್ತು ಆತ್ಮಾನುಭವಗಳಲ್ಲಿಯೇ ತಲ್ಲೀನನಾಗುತ್ತಾನೆ. ಅವನು ಸುಖಗಳಿಗಾಗಿ ಆಸೆ ಪಡುವವನಲ್ಲ. ವ್ಯಾಮೋಹ, ಭಯ, ರೋಷ ಇತ್ಯಾದಿಗಳನ್ನು ಬಿಟ್ಟು ಬುದ್ಧಿಯನ್ನು ತನ್ನ ಹಿಡಿತದಲ್ಲಿರಿಸಿಕೊಂಡಿರುತ್ತಾನೆ. ಯಾರು ತನ್ನ ಪಾಲಿಗೆ ಬಂದುದನ್ನು ಅನುಭವಿಸುತ್ತಾ ಹೊಗಳಿಕೆ, ನಿಂದನೆ ಇವೆರಡನ್ನೂ ಸಮಾನವಾಗಿ ಸ್ವೀಕರಿಸುತ್ತಾನೋ ಅವನಲ್ಲಿ ತತ್ವಪ್ರಜ್ಞೆಯು ದೃಢವಾಗಿರುತ್ತದೆ. ಮನಸ್ಸೆಂಬುದು ಕಾಮನೆಗಳ ವಾಸಸ್ಥಾನ. ಬುದ್ಧಿಯ ಜೊತೆ ಜೊತೆಗೆ ಯಾವಾಗ ಮನಸ್ಸು ಪರಮಾತ್ಮನಲ್ಲಿ ಅಚಲವಾಗಿ ಸ್ಥಿರವಾಗುತ್ತದೋ ಆಗ ಅವನು ಸ್ಥಿತಪ್ರಜ್ಞನಾಗುತ್ತಾನೆ. ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡ ವ್ಯಕ್ತಿಯ ದೃಷ್ಟಿಯಲ್ಲಿ ಜಗತ್ತು ಎಂಬುದು ಒಂದು ಸ್ವಪ್ನದಂತೆ ಇರುತ್ತದೆ. ಅವನು ಕೇವಲ ಘನ ಸಚ್ಚಿದಾನಂದ ಪೂರ್ಣ ಬ್ರಹ್ಮನಾದ ಪರಮಾತ್ಮನಲ್ಲಿಯೇ ಮಗ್ನನಾಗಿರುತ್ತಾನೆ. ಅವನ ಮನಸ್ಸು, ಬುದ್ಧಿಗಳು ಲೌಕಿಕ ಸುಖವನ್ನು ಬಯಸುವುದಿಲ್ಲ, ಅಲ್ಲಿ ಆನಂದಿಸುವುದಿಲ್ಲ. ಆ ವ್ಯಕ್ತಿಯು ಕೇವಲ ಪರಮಾತ್ಮನ ಸ್ವರೂಪದಲ್ಲಿ ಅನನ್ಯ ಭಾವದಿಂದ ಸ್ಥಿತನಾಗಿದ್ದು ಎಂದೆಂದಿಗೂ ತೃಪ್ತನಾಗಿರುತ್ತಾನೆ. ಜಗತ್ತಿನ ಯಾವುದೇ ಪ್ರಲೋಭನವೂ ಅವನನ್ನು ವಿಚಲಿತಗೊಳಿಸಲಾರದು. ಅವನು ಸದಾ ಹರ್ಷ, ಶೋಕಾದಿ ವಿಕಾರಗಳಿಂದ ಅತೀತನಾಗಿರುತ್ತಾನೆ. ಪರಮಜ್ಞಾನಿಯಾದ ಅವನ ಮನಸ್ಸು, ಇಂದ್ರಿಯಗಳು ಅವನ ಅಧೀನದಲ್ಲಿರುತ್ತವೆ. ಲೋಕದ ದೃಷ್ಟಿಯಲ್ಲಿ ಅವನ ಮನಸ್ಸು, ಬುದ್ಧಿ, ಇಂದ್ರಿಯಗಳ ಮೂಲಕ ಪೂರ್ವಾಭ್ಯಾಸದಿಂದ ಪ್ರಾರಬ್ಧಕ್ಕನುಸಾರವಾಗಿ ಶಾಸ್ತ್ರಾನುಕೂಲವಾದ ಕರ್ಮಗಳು ನಡೆಯುತ್ತಲೇ ಇರುತ್ತವೆ. ಅಂತಹ ಕರ್ಮಗಳು ಮಮತೆ, ಕಾಮನೆ, ಆಸಕ್ತಿ, ಅಭಿಮಾನಗಳಿಂದ ರಹಿತವಾಗಿರುತ್ತವೆ. ಅದು ಪರಮಪವಿತ್ರ ಮತ್ತು ಬೇರೆಯವರಿಗೂ ಆದರ್ಶವಾಗಿರುತ್ತದೆ. ಅಂತಹ ವ್ಯಕ್ತಿಯ ಮೇಲೆ ಶಾಸ್ತ್ರದ ಯಾವುದೇ ಶಾಸನ ಇರುವುದಿಲ್ಲ. ಅವನು ಜೀವನದಲ್ಲಿ ಸುಖ ಬಂದಾಗ ಹಿಗ್ಗದೆ, ದುಃಖ ಎದುರಾದಾಗ ಕುಗ್ಗದೆ, ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸುತ್ತಾನೆ. ಇಂತಹ ಯೋಗಿಗೆ ಉದಾಹರಣೆ ಶ್ರೀರಾಮಚಂದ್ರ.
ಶ್ರೀರಾಮನಿಗೆ ನಾಳೆಯೇ ಪಟ್ಟಾಭಿಷೇಕ ಎಂದು ಹೇಳಿದಾಗ ಅವನು ಹಿಗ್ಗಲಿಲ್ಲ. ಮರುದಿನ ಮುಂಜಾನೆ ನೀನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕೆಂದಾಗ ಕುಗ್ಗಲಿಲ್ಲ, ಬೇಸರಿಸಲಿಲ್ಲ, ದುಃಖಿಸಲಿಲ್ಲ. ಅದೇ ಸ್ಥಿತಪ್ರಜ್ಞ ಸ್ಥಿತಿ. ನಾವು ಕೂಡ ಜೀವನದಲ್ಲಿ ಬರುವ ಕಷ್ಟ ನಷ್ಟಗಳನ್ನು, ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು. ಕಾಯ ವಾಚ ಮನಸ ಪರಮಾತ್ಮನನ್ನೇ ದೃಢವಾಗಿ ನಂಬಿ ಕಷ್ಟಗಳನ್ನು ದುಃಖಗಳನ್ನು ಧೈರ್ಯದಿಂದ ಎದುರಿಸಿ ಬಾಳಬೇಕು ಮತ್ತು ಮುನ್ನಡೆಯಬೇಕು. ಹರಿ ಓಂ.